ಅಪಘಾತ ಬೆನ್ನಲ್ಲೇ ಕೆಟ್ಟು ನಿಂತ Air india ಗ್ರಹಚಾರ. ಅಂತಾರಾಷ್ಟ್ರೀಯ ವಿಮಾನ ಸೇವೆಯಲ್ಲಿ ಭಾರೀ ವ್ಯತ್ಯಯ ಆಗಿದೆ. ಅಪಘಾತ ಬೆನ್ನಲ್ಲೇ ಕೆಟ್ಟು ನಿಂತ Air india ಗ್ರಹಚಾರ. ಅಂತಾರಾಷ್ಟ್ರೀಯ ವಿಮಾನ ಸೇವೆಯಲ್ಲಿ ಭಾರೀ ವ್ಯತ್ಯಯ ಆಗಿದೆ. ಅಹಮದಾಬಾದ್ ದುರಂತದಿಂದ ಹೊರಬಾರದ Air india ಹದಿನಾರು ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟದಲ್ಲಿ ಬದಲಾವಣೆಯಾಗಿದೆ. ಮೂರು ಪ್ರಮುಖ ನಗರಗಳಿಂದ ವಿಮಾನಯಾನವೇ ಇದೀಗ ಬಂದ್ ಆಗಿದೆ. ಹದಿನಾರು ಮಾರ್ಗಗಳಲ್ಲಿ ಪ್ರಯಾಣ ಸಂಖ್ಯೆ ತಗ್ಗಿಸಿದೆ Air india. ಗೋವಾ, ಅಮೃತಸರ, ದೆಹಲಿಯಿಂದ ಕೆಲ ವಿಮಾನ ಕೂಡ ರದ್ದಾಗಿದೆ. ನಾಳೆಯಿಂದ ಜುಲೈ ಹದಿನೈದರವರೆಗೂ ಕೂಡ ಸಂಚಾರ ರದ್ದಾಗಲಿದೆ. ಅಪಘಾತ ಬೆನ್ನಲ್ಲೇ ಇದೀಗ Air india ಗ್ರಹಚಾರ ಕೂಡ ಕೆಟ್ಟಿದೆ. ಅಹಮದಾಬಾದ್ ವಿಮಾನ ದುರಂತ ಪ್ರಕರಣ ಬೆನ್ನಲ್ಲೇ Air india ಗ್ರಹಚಾರ ಮತ್ತಷ್ಟು ಹದಗೆಟ್ಟಿದೆ. ಇದೀಗ ಅಚ್ಚರಿ ನಡೆಯಲ್ಲಿ ಕೆಲ ಅಂತಾರಾಷ್ಟ್ರೀಯ ವಿಮಾನಗಳನ್ನು Air india ರದ್ದು ಮಾಡುವ ನಿರ್ಧಾರವನ್ನು ಕೂಡ ಕೈಗೊಂಡಿದೆ. ದೇಶದ ಪ್ರಮುಖ ನಗರಗಳಿಂದ ವಿದೇಶಗಳಿಗೆ ಹಾರುವ ಹಲವು ವಿಮಾನಗಳ ಸಂಚಾರ ಸಂಖ್ಯೆಯನ್ನ Air india ಈಗಾಗಲೇ ತಗ್ಗಿಸಿದೆ. ಅದರಲ್ಲೂ ಬೋಯಿಂಗ್ ವಿಮಾನಗಳ ಹಾರಾಟವನ್ನ ಗಣನೀಯ ಪ್ರಮಾಣದಲ್ಲಿ ತಗ್ಗಿಸಲಾಗಿದೆ. ಈ ಪೈಕಿ ಹದಿನಾರು ಅಂತಾರಾಷ್ಟ್ರೀಯ ಮಾರ್ಗಗಳಲ್ಲಿ ವಿಮಾನಗಳ ಸಂಖ್ಯೆಯನ್ನ ಕಡಿಮೆ ಮಾಡಲಾಗಿದೆ. ಇದರೊಟ್ಟಿಗೆ Delhi, Nairobi, Amritsar, London, Goa to London ವಿಮಾನಗಳ ಹಾರಾಟವನ್ನೇ ರದ್ದು ಮಾಡಲಾಗಿದೆ. ನಾಳೆಯಿಂದ ಜುಲೈ ಹದಿನೈದರವರೆಗೂ ಕೂಡ ಈ ಆದೇಶ ಚಾಲ್ತಿಯಲ್ಲಿರಲಿದೆ ಅಂತ Air india ಈಗಾಗಲೇ ಸ್ಪಷ್ಟನೆಯನ್ನ ಕೂಡ ನೀಡಿದೆ. ಹಾಗಂತ ಈ ನಿರ್ಧಾರದ ಹಿಂದಿನ ಉದ್ದೇಶವೇನು ಅನ್ನೋದನ್ನ ಸಂಸ್ಥೆ ಇನ್ನೂ ಕೂಡ ಸ್ಪಷ್ಟಪಡಿಸಿಲ್ಲ. ಏನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಆಗಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ Air india ಗ್ರಹಚಾರ ಕೆಟ್ಟಿದೆ ಅಂತಲೇ ಹೇಳಬಹುದು. ಅಂತಾರಾಷ್ಟ್ರೀಯ ವಿಮಾನ ಸೇವೆಯಲ್ಲಿ ಭಾರಿ ವ್ಯತ್ಯಯ ಆಗ್ತಾ ಇದೆ. ಅಹಮದಾಬಾದ್ ದುರಂತದಿಂದ Air india ಇನ್ನೂ ಕೂಡ ಹೊರಬಂದಿಲ್ಲ. ಹದಿನಾರು ಅಂತಾರಾಷ್ಟ್ರೀಯ ವಿಮಾನಗಳ ಹಾರಾಟದಲ್ಲಿ ಇದೀಗ ಬದಲಾವಣೆ ಕೂಡ ಆಗಿದೆ.